ಸ್ನೇಹಿತರೆ, ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ Donald Trump ಅವರು ಪದಗ್ರಹಣವನ್ನು ಮಾಡಿದ್ದು, ಭಾರತದ ಪ್ರಧಾನಮಂತ್ರಿ Narendra Modi ಅವರಿಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿತ್ತು. ಆದರೆ ಮೋದಿಯವರು ಟ್ರಂಪ್ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಮೋದಿಯವರು ಭಾರತದ ಪರವಾಗಿ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ Jai Shankar ಅವರನ್ನ ಕಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಟ್ರಂಪ್ ಅವರಿಗಾಗಿ ಮೋದಿಯವರು ವಿಶೇಷ ಪತ್ರವೊಂದನ್ನು ಕೂಡ ಕಳುಹಿಸ್ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಸಚಿವ ಎಸ್ Jai Shankar ಅವರು ಅಮೆರಿಕದ ಅಧ್ಯಕ್ಷ Donald Trump ಅವರಿಗೆ ಪ್ರಧಾನಿ ಮೋದಿಯವರು ಕೊಟ್ಟಿರುವಂತಹ ವೈಯಕ್ತಿಕ ಪತ್ರವನ್ನ ಕೊಟ್ಟಿದ್ದಾರೆ. ಹಾಗೆ ಟ್ರಂಪ್ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ Jai Shankar ಅವರು ಭಾರತವನ್ನ ಪ್ರತಿನಿಧಿಸಿದ್ದಾರೆ. ಅಲ್ಲದೆ Jai Shankar ಅವರು ಪ್ರಧಾನಿ ಮೋದಿ ಅವರ ಪರವಾಗಿಯೂ ಪ್ರತಿನಿಧಿಸಿದ್ದಾರೆ. ಇನ್ನು ನಾಲ್ಕು ವರ್ಷಗಳ ನಂತರ Donald Trump ಅವರು ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರಕ್ಕೇರ್ತಾ ಇದ್ದು, ಇನ್ನು ಟ್ರಂಪ್ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಪ್ರಪಂಚದ ಅನೇಕ ಗಣ್ಯರು ಭಾಗಿಯಾಗಿದ್ದಾರೆ. ಅದರಲ್ಲಿ ನಮ್ಮ ಭಾರತದ ಪರವಾಗಿ ಎಸ್ Jai Shankar ಅವರು ಭಾಗಿಯಾಗಿದ್ದಾರೆ. ಎಸ್ Jai Shankar ಅವರಿಗೆ ಈ ಪ್ರಮಾಣ ವಚನ ಅಂದರೆ ಟ್ರಂಪ್ ಅವರು ಅಧಿಕಾರ ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಮುಂದಿನ ರಾನಲ್ಲಿಯೇ ಅಂದರೆ ಮುಂದಿನ ಸಾಲಿನಲ್ಲಿಯೇ ಸೀಟನ್ನು ಕೊಟ್ಟು ಭಾರತಕ್ಕೆ ಗೌರವವನ್ನು ಅಮೆರಿಕ ಸೂಚಿಸಿದೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಇದೊಂದು ರೀತಿಯಲ್ಲಿ ಏನಾಯಿತು ಅಂತ ಅಂದರೆ ಟ್ರಂಪ್ ಅಧಿಕಾರವನ್ನು ಸ್ವೀಕರಿಸಿದ ಸಂದರ್ಭದಲ್ಲಿ ಭಾರತಕ್ಕೆ ಅಮೆರಿಕ ಕೊಟ್ಟವ ಗೌರವವನ್ನು ಸೂಚಿಸುತ್ತೆ. ಜೊತೆಗೆ ಏನಂತ ಅಂದರೆ ಟ್ರಂಪ್ ಅಧಿಕಾರಕ್ಕೆ ಏರ್ತಾ ಇದ್ದಂತೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಏನು ಅಂದರೆ ಇಸ್ರೇಲ್ಗೆ Donald Trump ಅವರು ಎರಡು ಸಾವಿರ ಪೌಂಡ್ ಬಾಂಬ್ಗಳ ಪೂರೈಕೆಗೆ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ. ಹೌದು, ಈ ಹಿಂದೆ Joe Biden ಆಡಳಿತ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ್ದ ಇಸ್ರೇಲ್ಗೆ ಎರಡು ಸಾವಿರ ಪೌಂಡ್ ಬಾಂಬ್ಗಳನ್ನು ಪೂರೈಸಲಿಕ್ಕೆ ಯುಎಸ್ ಅಧ್ಯಕ್ಷ Donald Trump ಶೀಘ್ರದಲ್ಲಿಯೇ ಗ್ರೀನ್ ಸಿಗ್ನಲ್ ತೋರಿಸುವಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನು ಪ್ಯಾಲೆಸ್ತೀನಿಯರ ವಿರುದ್ಧ ಹಿಂಸಾತ್ಮಕ ದಾಳಿಯ ಆರೋಪವನ್ನು ಹೊತ್ತಿರುವ ಇಸ್ರೇಲಿ ವಸಾಹತುಗಾರರ ಮೇಲೆ ಬೈಡನ್ ಆಡಳಿತ ವಿಧಿಸಿರುವ ನಿರ್ಬಂಧಗಳನ್ನು ನಲವತ್ತೇಳನೇ ಯುಎಸ್ ಅಧ್ಯಕ್ಷರು ರದ್ದುಗೊಳಿಸುವಂತಹ ಒಂದು ನಿರೀಕ್ಷೆ ಇದೆ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಇನ್ನು ಇಸ್ರೇಲ್ ಪ್ರಧಾನಿ Benjamin Netanyahu ಅವರು ಟ್ರಂಪ್ ಅವರು ಅಧಿಕಾರ ಸ್ವೀಕರಿಸಿದ ನಂತರ ಅವರಿಗೆ ಅಭಿನಂದನೆಯನ್ನ ತಿಳಿಸಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಈ ಸಂದರ್ಭದಲ್ಲಿ ಯುಎಸ್ ಹಾಗೆ ಇಸ್ರೇಲ್ ಮೈತ್ರಿ ಮತ್ತಷ್ಟು ಎತ್ತರಕ್ಕೆ ತಲುಪುತ್ತೆ ಅನ್ನೋದನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಮೆರಿಕ ಹಾಗೆ ಇಸ್ರೇಲ್ ಸಂಬಂಧ ಮತ್ತಷ್ಟು ಗಟ್ಟಿಗೊಳಿಸ್ತಾ ಇದ್ದಾರೆ. ಇದರಿಂದಾಗಿ ಯಾರು ಇಸ್ರೇಲ್ನ ಶತ್ರು ರಾಷ್ಟ್ರಗಳಿದೆಯಲ್ವಾ, ಇವಾಗೆಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಭಯ ಉಂಟು ಮಾಡ್ತಾ ಇದೆ. ಇನ್ನು Donald Trump ಅವರು ಅಧಿಕಾರ ಸ್ವೀಕರಿಸ್ತಾ ಇದ್ದಂತೆ ಇಂತಹ ಒಂದು ಮಹತ್ವದ ಬೆಳವಣಿಗೆ ನಡೀತಾ ಇರುವಂಥದ್ದು ಕೂಡ ಒಂದು ರೀತಿಯಲ್ಲಿ ಶಾಕಿಂಗ್ ಅಂತಲೇ ಹೇಳಬಹುದು.